ವೇದಿಕೆಯ ಮೇಲೆ ಆಸೀನರಾಗಿರುವಂತ ಕಾಗಿನೆಲೆಯ ಶಾಖಾ ಮಠ ತಿಂತಿಣಿ ಬ್ರಿಡ್ಜ್ನ ಪರಮ ಪೂಜ್ಯ ಸ್ವಾಮೀಜಿಯವರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರೇ, ಆನಂದಪುರಿ ಸ್ವಾಮೀಜಿಯವರ ಹೆಸರು ಕೂಡ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ನಾನ್ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ಎದುರುಗಡೆ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತು ಹೇಳ್ತಾ ಇರೋದಲ್ಲ. ಪೂಜ್ಯ ಸ್ವಾಮೀಜಿಯವರು ಒಂದು ವಿಶ್ವವಿದ್ಯಾಲಯ ಮಾಡಬಹುದಾದ ಕೆಲಸ ಮಾಡಿದ್ದಾರೆ ಗುರುಗಳೇ. ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಒಂದು ವಿಶ್ವವಿದ್ಯಾಲಯ ಮಾಡಬಹುದಾದ ಕೆಲಸವನ್ನ ಮಾಡಿದ್ದಾರೆ. ನಾನು 2000 ಹಾಲುಮತ ಸಂಸ್ಕೃತಿ ವೈಭವ, ನಮ್ಮ ಸಮಾಜದ ಕಥೆ, ನಮ್ಮ ಸಮಾಜದ ಇತಿಹಾಸ, ನಮ್ಮ ಸಮಾಜ ನಡೆದು ಬಂದ ದಾರಿ, ನಮ್ಮ ಗೊರವಯ್ಯನ ಕತೆ, ನಮ್ಮ ಪೂಜಾರಿಗಳ ಸಮಾವೇಶ, ನಮ್ಮ ಪೂಜಾರಿಗಳ ಸಂಸ್ಕಾರ, ಇದೆಲ್ಲವೂ ಕೂಡ ನಮ್ಮ ಬೆಂಗಳೂರು ಕುರುಬರಿಗೆ ಯಾವ ಗೊತ್ತಿಲ್ರಿ. ಈ ಮೈಸೂರು ಕುರುಬರು, ಬೆಂಗಳೂರು ಕುರುಬರು ಈ ಹೈದರಾಬಾದ್ Karnatakad kurubaruginta ಒಂದ್ 50 ವರ್ಷ ಮುಂದ್ಕೊಟ್ಟೋಗ್ಬಿಟ್ಟಿದ್ದಾರೆ. ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದೆ ಅವಾಗ ಸ್ವಾಮೀಜಿಯವರು ನಾನು 2013ರ ಕಾರ್ಯಕ್ರಮಕ್ಕೆ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ನೀವು ನಿರೂಪಣೆ ಮಾಡಿ ಕಾರ್ಯಕ್ರಮ ಅಂತ ನನಗೆ ಕೊಟ್ಟರು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತು, ಅವತ್ತು ಬರ್ಲಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಜನ ಎಲ್ಲ ನಿರಾಶೆಗೊಂಡು, ಡಮರುಗ ಈ ನೆಲದ ಮೊದಲ ವಾದ್ಯ, ಇದೆಲ್ಲವನ್ನೂ ಕೂಡ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೋಡಿ ಮಠದ ಸ್ವಾಮೀಜಿಯವರು ಹೇಳಿದ್ರಲ್ಲ ನೋಡಿ, ಮೂಲ ಸಂಸ್ಕೃತಿ ನಿಮ್ದು, ಈ ಸಂಸ್ಕೃತಿಯನ್ನು ಉಳಿಸ್ಬೇಕು, ಈ ಸಂಸ್ಕೃತಿಯನ್ನು ಜನಕ್ಕೆ ಹೇಳಬೇಕು, ಇನ್ಯಾವುದೋ ವೈದಿಕ ಸಂಸ್ಕೃತಿಗೆ ಈ ನಿಮ್ಮ ಸಂಸ್ಕೃತಿ ಬಲಿಯಾಗಬಾರ್ದು ಅಂತ ಹೇಳಿದ್ರ ಅರ್ಥ ಇದೆ ಎಲ್ಲವೂ ಕೂಡ. ಬಹುಶಃ ಪರಮ ಪೂಜ್ಯ ಕೋಡಿ ಮಠದ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಹಾಗೆ ವೇದಿಕೆ ಮೇಲೆ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಪರಮ ಪೂಜ್ಯರಾಗಿರುವಂತಹ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿದ್ದಾರೆ, ಈಶ್ವರಾನಂದಪುರಿ ಸ್ವಾಮೀಜಿಯವರಿದ್ದಾರೆ, ನಮ್ಮ ಚಿನ್ಮಯಾನಂದ ಸ್ವಾಮೀಜಿಯವರಿದ್ದಾರೆ. ಜೊತೆಗೆ ಈಗ ತಾನೇ ನಮ್ಮ ಸಭೆಯನ್ನ ಬಹಳ ಆಳವಾಗಿ ಈ ಸಭೆಗೆ ನಮ್ಮ ಸಮುದಾಯದ ಇತಿಹಾಸವನ್ನು ತಿಳಿಸಿದಂತ ಮಾನ್ಯ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಸಾಹೇಬರಿದ್ದಾರೆ. ಜೊತೆಗೆ ಸನ್ಮಾನಿತರಾದಂತಹ ಚಂದ್ರಶೇಖರ್ ನುಗ್ಲಿ ಅವರು ಮತ್ತು ಈ ಭಾಗದ ರಾಯಚೂರು ಕುರುಬರ ಸಂಘದ ಅಧ್ಯಕ್ಷರು ಕೂಡ ವೇದಿಕೆ ಮೇಲಿದ್ದಾರೆ, ಪ್ರೊಫೆಸರ್ ಹಳ್ಳಿಕೇರಿ ಅವರಿದ್ದಾರೆ. ಪ್ರೀತಿಯ ಬಂಧುಗಳೇ, ಬಹುಶಃ ಕುರುಬ ಸಮಾಜದ ಇತಿಹಾಸ ಪುರುಷರ ಸಾಲಿನಲ್ಲಿ ನಾವು ಅನೇಕ ಜನರನ್ನು ಚರ್ಚೆ ಮಾಡ್ತೀವಿ. ಮೈಲಾರ ಮಹಾದೇವನ ಚರಿತ್ರೆಯನ್ನು ಮಾತನಾಡ್ತೀವಿ, ಸಂಗೊಳ್ಳಿ ರಾಯಣ್ಣನ್ ಮಾತನಾಡ್ತೀವಿ, ಕನಕದಾಸರನ್ನು ಮಾತನಾಡ್ತೀವಿ, ಹೀಗೆ ಇನ್ನು ಅನೇಕ ಜನ.
ನಾವು ಅದರ ಪಟ್ಟಿ ಮಾಡ್ತಾ ಹೋಗ್ತೀವಿ. ಒಬ್ಬ ಚಂದ್ರಗುಪ್ತ ಮೌರ್ಯ, ಸಾಮ್ರಾಜ್ಯವನ್ನ ಕಟ್ಟಿದಂತ ಒಬ್ಬ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಮಾತನಾಡ್ತೀವಿ. ಆದ್ರೆ ಮುಂದೊಂದು ದಿವಸ ಈ ಸಮುದಾಯಗಳಿಗೆ ಕೊಡುಗೆ ಕೊಟ್ಟಂತವರ ಹೆಸರಿನಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಹೆಸರು ಕೂಡ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ನಾನ್ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ಎದುರುಗಡೆ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತು ಹೇಳ್ತಾ ಇರೋದಲ್ಲ. ಪೂಜ್ಯ ಸ್ವಾಮೀಜಿಯವರು ಒಂದು ವಿಶ್ವವಿದ್ಯಾಲಯ ಮಾಡಬಹುದಾದ ಕೆಲಸ ಮಾಡಿದ್ದಾರೆ ಗುರುಗಳೇ. ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಒಂದು ವಿಶ್ವವಿದ್ಯಾಲಯ ಮಾಡಬಹುದಾದ ಕೆಲಸವನ್ನ ಮಾಡಿದ್ದಾರೆ. ನಾನು 2000 ಯಾವ ಕಾಡಿನೊಳಗಡೆ ಮನುಷ್ಯರು ವಾಸ ಮಾಡೋದಕ್ಕೆ ಯೋಚನೆ ಮಾಡ್ತಾರೋ, ಈ ಬಿಸಿಲು, ಈ ಬೇಲಿ, ಈ ಒಂದು ಸಮಸ್ಯೆಗಳ ನಡುವೆ, ಕಾಡು ಅರಣ್ಯ ಪ್ರದೇಶ ಇದೆಲ್ಲವೂ ಕೂಡ, ಇದರ ನಡುವೆ ಸ್ವಾಮೀಜಿಯವರು ಇಲ್ಲಿ ಬಂದು ಒಂದು ಸಣ್ಣ ಕುಟೀರದಲ್ಲಿ ಕೂತ್ಕೊಂಡು ಅವರು ಈ ಇಡೀ ಹೈದರಾಬಾದ್ ಕರ್ನಾಟಕದ ಸಮುದಾಯವನ್ನು ತಲುಪುವಂತ ಕೆಲಸ ಮಾಡಿದ್ದಾರೆ. ಒಂದು ಕಾಲದಲ್ಲಿ ನಮ್ಮ ತಲೆಯಲ್ಲಿ ಕೂಡ ಪಕ್ಕದಲ್ಲಿರುವಂತ ಕೋಡಿ ಮಠದ ಶ್ರೀಗಳು ನಮ್ಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಒಂದು ಮಾತು ಹೇಳ್ತಾ ಇದ್ರು. ಎಸ್ ಜಿ ಸಿದ್ದರಾಮಯ್ಯ ಸಾಹೇಬ್ರಿಗೂ ಆ ಮಾತು ಹೇಳ್ತಾ ಇದ್ರು. ಬಹಳ ಚೆನ್ನಾಗಿ ಮಾತನಾಡಿದ್ರಿ ನೀವು. ಇವತ್ತು ನಾವೆಲ್ಲರೂ ವೈದಿಕತೆಯ ಕಡೆಗೆ ವಾಲ್ತಾ ಇದ್ದೀವಿ, ಆದ್ರೆ ಹಾಲು ಮತಸ್ಥರ ಪರಂಪರೆ ಇದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಇಲ್ಲಿಂದ ಇದು ವೈದಿಕ ಪರಂಪರೆಗೂ ಪೂರ್ವಿಕವಾಗಿದ್ದಂತ ಪರಂಪರೆ, ಇದನ್ನು ನೀವೆಲ್ಲ ಉಳಿಸ್ಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಆ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವ ಮಾತನ್ನ ಕೋಡಿ ಮಠದ ಸ್ವಾಮೀಜಿಯವರು ಮಾತನಾಡ್ತಾರೋ ಆ ಮಾತುಗಳು ಈ ಸಮುದಾಯದ ಬಗ್ಗೆ ಅವರು ಹೇಳಿರುವ ಪ್ರತಿ ಮಾತು ಕೂಡ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಜನಮಾನಸವನ್ನು ಮುಟ್ಟಿದೆ, ಜನಮಾನಸವನ್ನು ಮುಟ್ಟಿದೆ. ಅವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ಅವ್ರು ಮಾತನಾಡಬೇಕಾದ್ರೆ ಹೇಳಿದ್ದಾರೆ, ಹಾಲು ಮತಸ್ಥರಿಗೆ ಅಧಿಕಾರ ಸಿಗೋದ್ ಕಷ್ಟ, ಒಂದ್ ಸಾರ್ತಿ ಅವ್ರ ಕೈಗೆ ಅಧಿಕಾರ ಕೊಟ್ರೆ ಅದನ್ನು ವಾಪಸ್ ತಗೊಳ್ಳೋದು ಕಷ್ಟ. ಚಂದ್ರಗುಪ್ತ ಮೌರ್ಯ ದೇಶವನ್ನೇ ಆಳಿದಂತ ಇತಿಹಾಸ ಅವರೊಳಗಡೆ ಇದೆ. ಹೀಗಾಗಿ ಈ ರೀತಿಯ ಮಾತುಗಳನ್ನ ಕೋಡಿ ಮಠದ ಸ್ವಾಮೀಜಿಯವರು ನಮ್ಮ ಸಮುದಾಯದ ಬಗ್ಗೆ ಅತ್ಯಂತ ಹೆಮ್ಮೆ ಮೂಡಿಸುವಂತ ಮಾತುಗಳನ್ನ ಆಡಿದ್ದಾರೆ. ಆ ಮಾತನ್ನ ಕೇವಲ ಯಾರೋ ಒಬ್ಬರು ರಾಜಕಾರಣಿ ಬಗ್ಗೆ ಹೇಳಿದ್ರು ಅಂತ ಭಾವಿಸಬೇಡಿ. ಅವರ ಮಾತನ್ನ ಹೇಳಿರೋದು ಇಡೀ ಸಮುದಾಯದ ನಮ್ಮಂಥ ಯುವ ರಾಜಕಾರಣಿಗಳಿಗೆ ಆಶೀರ್ವಾದ ಸ್ವರೂಪವಾಗಿ ಸ್ವಾಮೀಜಿಯವರ ಮಾತುಗಳನ್ನು ಹೇಳಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಮತ್ತು ಎಸ್ ಟಿ ಸಿದ್ದರಾಮಯ್ಯ ಸಾಹೇಬರು ಈ ಸಮುದಾಯದ ಇತಿಹಾಸ ಪರಂಪರೆಯ ಬಗ್ಗೆ ಮಾತನಾಡ್ತಾ ಇದ್ರು. ಭಾರತವನ್ನ ಒಂದು ಮಲ್ಟಿಕಲ್ಚರ್ ಕಂಟ್ರಿ ಅಂತ ಮಾತನಾಡ್ತಾ ಇದ್ರು. Sir, if I am right, America ದೇಶದ ಅಧ್ಯಕ್ಷ ಮಾರ್ಕ್ ಟ್ವೈನ್ ಭಾರತ ದೇಶದ ಬಗ್ಗೆ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾನೆ. ಭಾರತ ಅಂದ್ರೆ ಏನು ಅಂತ ಹೇಳಿ ಪ್ರೊಫೆಸರ್ ಮಾರ್ಕ್ ಟ್ವೈನ್, ಈ ಜಗತ್ತು ಕಂಡಂತ ದೊಡ್ಡ ಹಿಸ್ಟಾರಿಯನ್ ಮಾರ್ಕ್ ಟ್ವೈನ್ ಹೇಳಿದ ರೀತಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸ್ವಾಮೀಜಿ, ಕೋಡಿಮಠದ ಸ್ವಾಮೀಜಿಯವರಿಗೂ ನಾನು ಈ ಮಾತನ್ನ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಭಾರತದ ಈ ವಿಶಾಲವಾದ ಪರಂಪರೆ, ಇಲ್ಲಿ ಯಾವುದೋ ಒಂದು ವೈದಿಕ ಪರಂಪರೆ ಮಾತ್ರ ಇದೆ ಅಂತ ಕೆಲವರು ಬಿಂಬಿಸ್ತಾರೆ. ನೃತ್ಯ ಅಂದ್ರೆ ಭರತನಾಟ್ಯ, ಸಂಗೀತ ಅಂದ್ರೆ ಶಾಸ್ತ್ರೀಯ ಸಂಗೀತ, ವಾದ್ಯ ಅಂತಂದ್ರೆ ಶಾಸ್ತ್ರೀಯ ವಾದ್ಯ ಅಲ್ಲ. ನಮ್ಮ ಗೊರವಯ್ಯನ ಕೈಯೊಳಗಡೆ ಇರುವಂತ ಡಮರುಗ ನಮ್ಮ ಪಾಲಿನ ಈ ನೆಲದ ಮೂಲವಾದ್ಯ. ಅದಕ್ಕಾಗಿ ಶಿವನ ಕೈಗೆ ಡಮರುಗ ಇಟ್ಟಿದ್ದು. ಯಾಕೆ? ಅವನ ಆದಿ ಶಿವ, ಆದಿ ಪುರುಷ, ಆದಿಯೋಗಿ, ಮೂಲವಾದ್ಯ ಅದು. ಆ ಮೂಲವಾದ್ಯ ಡಮರುಗವನ್ನು ಹಿಡ್ಕೊಂಡು ನಮ್ಮ Mailarling ಯ್ಯನ ಗೊರವಯ್ಯನ ಕುಣಿಯೋದನ್ನ ನಾವು ನೋಡಿದ್ದೀವಿ. ನಾವಿವತ್ತು ಹೊತ್ತಿರುವಂತ ಕಂಬಳಿ ಬಹುಶಃ ಈ ನೆಲದ ಮೂಲ ಹೊದಿಕೆ ಅದು. ಯಾಕೆಂದ್ರೆ ಹತ್ತಿಯನ್ನ ನಾವು ತಯಾರು ಮಾಡೋದಕ್ಕಿಂತ ಮುಂಚೆ ಕುರಿ ಉಣ್ಣೆಯನ್ನ ಬಳಸಿ ವಸ್ತ್ರವನ್ನ ತೊಟ್ಟೋದನ್ನ ಜಗತ್ತಿಗೆ ತೋರಿಸ್ಕೊಟ್ಟವ್ರು ಇದೇ ಹಾಲುಮತ ಸಂಸ್ಕೃತಿಯ ಮೂಲ ಸಮುದಾಯದ ಜನ. ಕಂಬಳಿ ಈ ನೆಲದ ಮೊದಲ ವಸ್ತ್ರ, ಡಮರುಗ ಈ ನೆಲದ ಮೊದಲ ವಾದ್ಯ. ಇದೆಲ್ಲವನ್ನೂ ಕೂಡ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೋಡಿ ಮಠದ ಸ್ವಾಮೀಜಿಯವರು ಹೇಳಿದ್ರಲ್ಲ ನೋಡಿ, ಮೂಲ ಸಂಸ್ಕೃತಿ ನಿಮ್ದು, ಈ ಸಂಸ್ಕೃತಿಯನ್ನು ಉಳಿಸ್ಬೇಕು, ಈ ಸಂಸ್ಕೃತಿಯನ್ನು ಜನಕ್ಕೆ ಹೇಳಬೇಕು, ಇನ್ಯಾವುದೋ ವೈದಿಕ ಸಂಸ್ಕೃತಿಗೆ ಈ ನಿಮ್ಮ ಸಂಸ್ಕೃತಿ ಬಲಿಯಾಗಬಾರ್ದು ಅಂತ ಹೇಳಿದ್ರ ಅರ್ಥ ಇದೆ ಎಲ್ಲವೂ ಕೂಡ. ಬಹುಶಃ ಗರ್ಭಗುಡಿಯಲ್ಲಿ ಕೂತವ್ರಿಗೆ ಸೂರ್ಯೋದಯ ಯಾವಾಗ ಆಗುತ್ತೆ, ಚಂದ್ರೋದಯ ಯಾವಾಗ ಆಗುತ್ತೆ, ಯಾವ ನಕ್ಷತ್ರಕ್ಕೆ ಯಾವ ಮಳೆ ಬರುತ್ತೆ ಅಂತ ಹೇಳಿ ಪುರೋಹಿತರಿಗೆ ಗೊತ್ತಾಗಲ್ಲ. ಅಲೆಮಾರಿಗಳಾಗಿದ್ದಂತ ಕುರುಬರು ಕುರಿ ಹೊಡ್ಕೊಂಡು ಕಾಡು ಮೇಡು ಅಲಿತಾ ಇದ್ರು, ಊರು ಊರು ಸುತ್ತಾ ಇದ್ರು. ಊರು ಊರು ಸುತ್ತಬೇಕಾದ್ರೆ ಎತ್ತ ಕಡೆಯಿಂದ ಗಾಳಿ ಬೀಸಿದ್ರೆ ಎಂಥ ಮಳೆ ಬರುತ್ತೆ, ಆಕಾಶದಲ್ಲಿ ಯಾವ ನಕ್ಷತ್ರ ಮೂಡಿದಾಗ ಯಾವ ಮಳೆ ಸುರಿಯುತ್ತೆ ಅನ್ನುವಂತ ಸತ್ಯವನ್ನ ರಟ್ಟಮತ ಶಾಸ್ತ್ರ ಅಂತ ನಾವು ಬಾಯಲ್ಲಿ ಹೇಳ್ತಾ ಇದ್ವಿ. ಅದನ್ನು ಮತ್ಯಾರೋ ಸಂಸ್ಕೃತದಲ್ಲಿ ಬರೆದು ಪಂಚಾಂಗ ಅಂತ ಮಾಡಿದ್ರು. ಮೂಲವನ್ನ ಕೊಟ್ಟವರು ಸಮಾಜಕ್ಕೆ ನಾವು, ಆದ್ರೆ ನಾವು ಮರೆತ್ವಿ. ನಾಗ್ಲೇ ಮಾರ್ಕ್ ಟ್ವೈನ್ ಹೇಳ್ತಾ ಇದ್ದೆ, ಈ ನೆಲ ಹಲವಾರು ಸಂಸ್ಕೃತಿಗಳನ್ನ ತನ್ನೊಳಗಡೆ, ಹಲವಾರು ಭಾಷೆಯನ್ನ, ಹಲವಾರು ಚಿಂತನೆಗಳನ್ನ, ಹಲವಾರು ವಿಚಾರಧಾರೆಗಳನ್ನ ತನ್ನೊಳಗಡೆ ಇಟ್ಕೊಂಡಿರುವಂತ ನೆಲ ಇದು. ಮಾರ್ಕ್ ಟ್ವೈನ್ ಹೇಳ್ತಾನೆ, "This is India, the land of dreams and of romance, of fabulous wealth and of fabulous poverty, of genie and giants and Aladdin lamps, of famine and pestilence, of tigers and elephants, the cobra and the jungle, the country of 100 tongues." ಈ ಮಾತನ್ನು ಗಮನಿಸಿ, ಕಂಟ್ರಿ ಆಫ್ 100 ಟಂಗ್ಸ್. ಚಿದಾನಂದಯ್ಯ ಒಡೆಯರ್ ಅವರೇ, country of 100 tongues, 1000 religion, 2 million gods, cradle of human race, birth place for human speech, mother of history, Grandmother of tradition, the one sole country that is to be seen with an eye of awe, that country I call as India, that country I salute as Bharat. ಈ ನೆಲಮೂಲದ ಸಂಸ್ಕೃತಿಯನ್ನ ಅಮೆರಿಕಾ ದೇಶದ ಪ್ರೊಫೆಸರ್ ಒಬ್ಬ ಈ ರೀತಿಯಾಗಿ ಹೇಳ್ತಾನೆ. ಈ ಭಾಷೆ, ಅನೇಕ ಭಾಷೆಗಳು, ಅನೇಕ ಚಿಂತನೆಗಳು, ಅನೇಕ ಎಸ್ ಡಿ ಸಿದ್ದರಾಮಯ್ಯ ಸಾಹೇಬ್ ಹೇಳಿದ ಅದನ್ನೇ. ಅನೇಕ ಭಾಷೆ, ಅನೇಕ ಧರ್ಮ, ಅನೇಕ ಜಾತಿಗಳು, ಅನೇಕ ಜನಪದಗಳು, ಅನೇಕ ಇತಿಹಾಸಗಳು, ಇವೆಲ್ಲವನ್ನು ಒಳಗೂಡಿದ ದೇಶ ಭಾರತ. ಈ ದೇಶವನ್ನ ಒಂದೇ ಬಣ್ಣದ, ಒಂದೇ ಭಾಷೆಯ, ಒಂದೇ ವೈದಿಕತೆಯ ನೆಲವನ್ನಾಗಿಸಬೇಡಿ. ಎಲ್ಲರನ್ನೊಳಗೊಂಡು ಸಾವಿರಾರು ನದಿಗಳು ಸೇರಿ ಒಂದು ಸಾಗರ ಆಗುವಂತೆ ಈ ದೇಶ ಇದೆ. ಈ ದೇಶವನ್ನು ಅದೇ ರೀತಿ ಕಾಪಾಡಿಕೊಳ್ಳಿ. ನಮ್ಮ ಪೂಜಾರಿಗಳು ನಮ್ಮ ಸಂಸ್ಕೃತಿಯನ್ನು ಹೇಳ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಯನ್ನು ಹೇಳ್ತಾ ಇದ್ದಾರೆ. ನಾನು ಯಾಕೆ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಅವರು ಒಂದು ವಿಶ್ವವಿದ್ಯಾಲಯ ಮಾಡೋ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹಿಂದೆ 2011-12 ಆ ಸಂದರ್ಭದಲ್ಲಿ ಬರ್ಬೇಕಾದ್ರೆ ಸ್ವಾಮೀಜಿ ಈಶ್ವರಾನಂದಪುರಿ ಸ್ವಾಮೀಜಿಯವರು ಆವತ್ತಿನಿಂದಲೂ ಎಲ್ಲಾ ಸಭೆಗಳಲ್ಲೂ ಇವರು ಹಾಜರಿದ್ದಾರೆ. ಪೂಜ್ಯ ಸ್ವಾಮೀಜಿಯವರು, ಬಿಜ್ಜರಗಿ ಅವರು, ಕ್ಷಮಿಸಿ ಸರ್ ನಾನು ಮರ್ತ್ಬಿಟ್ಟೆ, ಬಿಜ್ಜರಗಿ ಅವರು ಅವತ್ತಿನಿಂದಲೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆಗಿದ್ದಾರೆ. ನಾನು ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದೆ ಅವಾಗ. ಸ್ವಾಮೀಜಿಯವರು ನಾನು 2013ರ ಕಾರ್ಯಕ್ರಮಕ್ಕೆ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ನೀವು ನಿರೂಪಣೆ ಮಾಡಿ ಕಾರ್ಯಕ್ರಮ ಅಂತ ನನಗೆ ಕೊಟ್ಟರು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕಾರ್ಯಕ್ರಮಕ್ಕೆ ಬರ್ಬೇಕಿತ್ತು, ಅವತ್ತು ಬರ್ಲಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಜನ ಎಲ್ಲ ನಿರಾಶೆಗೊಂಡು ಹೇಳ್ತಾ ಇದ್ದೀನಿ ಸ್ವಾಮೀಜಿ. ಈ ಜನ ಎಲ್ಲ ಎದ್ದೋಗ್ತಿರೋದು ನೋಡಿ ನಿರೂಪಣೆಗೆ ನಿಂತಿದ್ದಲ್ಲ ನಾನು, ಇವ್ರನ್ನ ಕೂರಿಸ್ಬೇಕು ವಾಪಸ್, ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿದೆ. ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿದಾಗ ನಾನೇನ್ ಮಾಡಿದೆ, ಎಲ್ಲೋ ದೂರ ದೂರ ಹೋಗಿದ್ದಾರೆ, ಆದ್ರೆ ಮೈಕು ಅಲ್ಲಿ ಗೇಟ್ ತನಕ ಕಟ್ಟಿದ್ರು, ಹಾರನ್ಗಳು ಕಟ್ಟಿದ್ರು. ನಾನ್ ಭಾಷಣ ಶುರು ಮಾಡ್ಕೊಂಡೆ, ಸಿದ್ದರಾಮಯ್ಯನವ್ರ ತರಾನೇ ಮಾತಾಡಕ್ ಶುರು ಮಾಡಿದೆ ಸ್ವಾಮೀಜಿ. ಮಿಮಿಕ್ರಿ ತರ ಶುರು ಮಾಡ್ಬಿಟ್ಟೆ ನಾನು. ನಾನು ಹೇಳ್ದೆ, ವೇದಿಕೆಯ ಮೇಲೆ ಆಸೀನರಾಗಿರುವಂತ ಕಾಗಿನೆಲೆಯ ಶಾಖಾ ಮಠ ತಿಂತಿಣಿ ಬ್ರಿಡ್ಜ್ನ ಪರಮ ಪೂಜ್ಯ ಸ್ವಾಮೀಜಿಯವರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರೇ, ವೇದಿಕೆಯ ಮೇಲೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಶಾಸಕ ಮಿತ್ರರೇ, ಎಲ್ಲ ನನ್ನ ನಮ್ಮ ಮತ್ತು ಇತರೆ ಎಲ್ಲ ಪಕ್ಷದ ಮುಖಂಡರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಾಲು ಮತಸ್ಥ ಬಂಧುಗಳೇ ಅಂದೆ.
ಎಲ್ಲೆಲ್ಲೂ ಹೋಗಿದ್ರು ಸ್ವಾಮೀಜಿ, ಯಾವ್ಯಾವ ಮೂಲೆಯಲ್ಲಿ ಇದ್ರು, ದಡ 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 ಅಂತ ಶಿಳೆ ಹಾಕೊಂಡು ಸೇರಕ್ ಶುರು ಮಾಡ್ಬಿಟ್ರು. ಸರಿ ಸೇರ್ಬಿಟ್ರು, ಜನ ಜಾಸ್ತಿ ಇದ್ರು. ಕಡೆಯಲ್ಲಿದ್ದವರೆಲ್ಲ ಏನ್ ತಿಳ್ಕೊಂಡಿದ್ರು ಅಂದ್ರೆ ಸಿದ್ದರಾಮಯ್ಯನವರೇ ಮಾತಾಡ್ತಿದ್ದಾರೆ ಏನ್ ತಿಳ್ಕೊಂಡಿದ್ರು. ದೂರಕ್ಕೆ ಮೈ ಕಾಣಿಸ್ತಿರ್ಲಿಲ್ಲ. ನಾನು ಈಗ ಒಂದು ಹೆಗಲ ಮೇಲೆ ಟವಲ್ ಹಾಕೊಂಡು ಮಾತಾಡಕ್ ಶುರು ಮಾಡಿದ್ದೆ. ಏನಾಗ್ಬಿಡದ, ಈ ದೇಶ ಇದೆಯಲ್ಲ, ಇದು ಶ್ರೇಣೀಕೃತ ಸಮಾಜದಿಂದ ಕೂಡಿರ್ತಕ್ಕಂಥ ದೇಶ. ಈ ದೇಶದಲ್ಲಿ ಒಬ್ರು ಇನ್ನೊಬ್ರು ಹೆಗಲ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಶೂದ್ರನ ಹೆಗಲ ಮೇಲೆ ವೈಶ್ಯ ಕೂತ್ಕೊಂಡಿದ್ದಾನೆ, ವೈಶ್ಯನ ಹೆಗಲ ಮೇಲೆ ಕ್ಷತ್ರಿಯನ್ ಕೂರಿಸ್ಬಿಟ್ಟಿದ್ದಾರೆ, ಅವನ ಹೆಗಲ ಮೇಲೆ ಇವರೆಲ್ಲರಿಗಿಂತಲೂ ನಾವು ಶ್ರೇಷ್ಠ ಅಂತ ಇನ್ನೊಬ್ರು ಕೂತ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದಾರಪ್ಪ ಅಂತಂದ್ರೆ, ನಮ್ಮಲ್ಲಿ ಸಮಾನತೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ನಾನು ಪೇಜ್ ಕೂತ್ಕೊಂಡು ಅವ್ರ ತರ ಮಾತಾಡಕ್ ಶುರು ಮಾಡ್ಬಿಟ್ಟೆ ಸ್ವಾಮೀಜಿ. ಇಡೀ ಸಭೆ, ಯಾಕೆಂದ್ರೆ ನನಗೆ ಒಂದು ಆತಂಕ ಇತ್ತು, ಏನು ಅಂತಂದ್ರೆ ಎಲ್ಲಿ ಜನ ಕಳೆದೋಗ್ಬಿಡ್ತಾರೋ, ಇವರೆಲ್ಲ ಹೊರಟೋಗ್ಬಿಟ್ರೆ ಸಭೆ ಫೇಲ್ ಆಗ್ಬಿಡುತ್ತಲ್ಲ ಅಂತ ಹೇಳಿ ಹಳ್ಳಿಕೆರೆ ಸರ್ ನಾನೇನ್ ಮಾಡ್ದೆ, ಸಿದ್ದರಾಮಯ್ಯವರು ತದ್ರೂಪಿ ತರ ಭಾಷಣ ಮಾಡಕ್ ಶುರು ಮಾಡ್ಬಿಟ್ಟೆ. ಜನ ಎಲ್ಲ ಬಂದು ಕೂತ್ಕೊಂಡ್ರು. ಸ್ವಾಮೀಜಿಯವ್ರಿಗೆ ಸುದ್ದಿ ಹೋಯ್ತು. ಬಹುಶಃ ಕೆಲವರೆಲ್ಲ ಅಲ್ಲಿದ್ದು ಎಲ್ಲಾ ಕಡೆ ಮೈಕಲ್ ಕೇಳ್ತಿದ್ದವರ ಸಿದ್ದರಾಮಯ್ಯನವ್ರು ಬಂದ್ರು, ಸಿದ್ದರಾಮಯ್ಯನವ್ರು ಬಂದ್ರು ಅಂತ ಓಡ್ ಬಂದು ಜನ ಕೂತ್ಕೊಂಡ್ರು. ಇಡೀ ಕಾರ್ಯಕ್ರಮ ಅವತ್ತು ಬಹಳ ಯಶಸ್ವಿಯಾಗಿ, ಸಾವಿರಾರು ಜನ, ಒಳ್ಳೆ ಸಭೆ ಆಯ್ತು, ಯಶಸ್ವಿಯಾಗಿ ನಡೀತು. ನಾನು ಅದನ್ನ ಸುಮ್ಮನೆ ತಮಾಷೆ ಪ್ರಸಂಗ ಅಂತ ನೆನೆಸ್ಕೊಂಡ್ರು ಕೂಡ ನನಗೆ ಅವತ್ತು ಕಂಡ ಅದ್ಭುತ ಏನು ಅಂತಂದ್ರೆ, ಇಂಥ ಅನೇಕ ಜನ ವಯಸ್ಸಾದ ಪೂಜಾರಿಗಳು ಕೂತಿದ್ರು. ಡೊಳ್ಳಿನ ಪದಕಾರರು ಬಂದಿದ್ರು ಸ್ವಾಮೀಜಿ, ಡೊಳ್ಳಿನ ಪದಕಾರರು ಬಂದಿದ್ರು. ಡೊಳ್ಳು ಬಾರಿಸ್ತಾ ಬಿಜರ್ಗಿ ಸಾಹೇಬ್ರೆ, ಡೊಳ್ಳು ಬಾರಿಸ್ತಾ ರಾತ್ರಿ ಶುರು ಮಾಡಿದ್ರೆ ಬೆಳಗ್ಗೆ ತನಕ ಹಾಲು ಮತ್ತು ಪುರಾಣವನ್ನು ಹಾಡಿದ್ರು. ಡೊಳ್ಳು ಬಾರಿಸ್ಕೊಂಡು ಗುಂಪು, ನಮ್ಮ ಮಠ ಬೀರಪ್ಪನ ಗುಡಿ ಇದೆಯಲ್ಲ, ಆ ಗುಡಿ ಮುಂಭಾಗದಲ್ಲಿ ಡೊಳ್ಳು ಬಾರಿಸ್ಕೊಂಡು ರಾತ್ರಿಯಿಂದ ಬೆಳಗ್ಗೆವರೆಗೂ. ನನಗೆ ಆ ಮುದುಕನ್ ಚಿತ್ರ ಇನ್ನೂ ಕಣ್ಮುಂದೆ ಇದೆ. ಇವರು ಇಲ್ಲಿ ಪೂಜಾರಿ ಕೂತಿದ್ದಾರೆ. ಅಣ್ಣ, ನಿಮ್ಮ ಹೆಸರು ಮರ್ತೆ, ಕೆಂಚರಾಯ್ ಮುತ್ಯ. ಈ ಕೆಂಚರಾಯ್ ಮುತ್ಯ ಬಾರಿ ಇನ್ನೂ ಗಡ್ಡ ಕರ್ಗಿತ್ತು ಅವಾಗ, ಈಗಾಗಲೇ ಬೆಳಗಾಗ್ಬಿಟ್ಟಿದೆ ತುಂಬಾ. ಈ ಕೆಂಚರಾಯ್ ಮುತ್ಯ ಇವರೆಲ್ಲರೂ ಕೂಡ, ಅಂದ್ರೆ ಇವರೆಲ್ಲರೂ ಕೂಡ ಬಹಳ ಜನ. ನನಗೆ ಅವಾಗ ಅನ್ಸಿದ್ದೇನು ಅಂತಂದ್ರೆ, ಅವಾಗೆಲ್ಲ ಈ ಇದು ಬಂದಿರಲಿಲ್ಲ ಇನ್ನು ನಮ್ ಕೈಲೆಲ್ಲ ಈ ಡಿಜಿಟಲ್ ಫೋನ್ಗಳು ಇರಲಿಲ್ಲ ಸ್ವಾಮೀಜಿ, ಕೀಪ್ಯಾಡ್ ಫೋನು.
ಬಹುಶಃ ನಾನು ಅಂದ್ಕೊಂಡಿದ್ದೀನಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಸ್ವಾಮೀಜಿಯವರು ಅವತ್ತಿನಿಂದ ಇವತ್ತಿನವರೆಗೆ ನಾನು ಯಾಕೆ ಒಂದು ವಿಶ್ವವಿದ್ಯಾಲಯ ಮಾಡೋ ಕೆಲಸನ ಸಿದ್ದರಾಮನಂದಪುರಿ ಸ್ವಾಮೀಜಿ ಮಾಡಿದ್ದಾರೆ ಅಂತ ನಾನು ಮತ್ತೆ ಮತ್ತೆ ಹೇಳಿದೆ ಅಂತಂದ್ರೆ, ಇವರು ಅವತ್ತಿನಿಂದ ಈ ಸಭೆಯೊಳಗಡೆ ಇಟ್ಟಿರುವಂತ ವಿಚಾರ ದೊಡ್ಡ ದೊಡ್ಡ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಎಸ್ ಡಿ ಸಿದ್ದರಾಮಯ್ಯ ಸಾಹೇಬರ ತರದವರಿಂದ ಹಿಡಿದು, ಹಳ್ಳಿಕೇರಿ ಸರ್ ತರದಿಂದ ಹಿಡಿದು ಇಂಥ ಅನೇಕ ಜನರನ್ನ ನೋಡಿ. ಇವತ್ತು ಕೂಡ ಈ ಸಭೆಯೊಳಗಡೆ ಯಾರನ್ನೆಲ್ಲ ಕರೆದಿದ್ದಾರೆ? ನಮ್ ಚಿಕ್ಕಣ್ಣ ಎಣ್ಣೆಕಟ್ಟೆಯವರು, ನಮ್ ಜಿಲ್ಲೆಯವರು, ನಮ್ ತುಮಕೂರು ಜಿಲ್ಲೆಯವರು ಎಣ್ಣೆಕಟ್ಟೆಯವ್ರನ್ನ ಕರೆದಿದ್ದಾರೆ, ರಾಜಶ್ರೀ ಪಾಟೀಲ್ ಅವ್ರನ್ನ ಕರೆದಿದ್ದಾರೆ, ನಾಳೆ ಗಂಗಾಧರ್ ಕೂಡ್ಲಿ ಅವ್ರನ್ನ ಕರೆದಿದ್ದಾರೆ, ಗೋಣಿ ಬಸಪ್ಪ, ವಿರೂಪಾಕ್ಷಿ, ಈ ತರ ರಾಜ್ಯದ ಮೂಲೆ ಮೂಲೆಗಳಿಂದ ಇಂಥ ದೊಡ್ಡ ದೊಡ್ಡ ವಿದ್ವಾಂಸರುಗಳನ್ನ ಕರೆದು ಹಾಲುಮತ ಸಂಸ್ಕೃತಿಯ ಇತಿಹಾಸ, ಹಾಲುಮತ ಸಂಸ್ಕೃತಿಯ ವೈಭವವನ್ನ ಜನಸಾಮಾನ್ಯರಿಗೆ ತಿಳಿಸಿದ್ದಾರೆ. ಮತ್ತದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ, ರೆಕಾರ್ಡ್ ಆಗಿದೆ. ನಾನ್ ಸ್ವಾಮೀಜಿಯವರು ಆಗಿದ್ಯಾ? ರೆಕಾರ್ಡ್ ಆಗಿದೆ, ನೀನ್ ರೆಕಾರ್ಡ್ ಆಗಿದೆ, ನೀನ್ ಹಿಂಗ್ ಹಿಂಗ್ ಅಂತಿದ್ಯಾ, ಆದ್ರೆ ಯೂಟ್ಯೂಬ್ ಅಲ್ಲಿ ಒಂದಿಸ್ಕೂ ಹಾಕ್ಲಿಲ್ಲ, ಹಾಕ್ಬೇಕು. ನಾನು ಇದನ್ನ ಸ್ವಾಮೀಜಿಯವ್ರನ್ನ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಸ್ವಾಮೀಜಿ, ಹಾಲುಮತ ಸಂಸ್ಕೃತಿ ವೈಭವ, ನಮ್ ಸಮಾಜದ ಕಥೆ, ನಮ್ ಸಮಾಜದ ಇತಿಹಾಸ, ನಮ್ ಸಮಾಜ ನಡೆದು ಬಂದ ದಾರಿ, ನಮ್ಮ ಗೊರವಯ್ಯನ ಕತೆ, ನಮ್ಮ ಪೂಜಾರಿಗಳ ಸಮಾವೇಶ, ನಮ್ಮ ಪೂಜಾರಿಗಳ ಸಂಸ್ಕಾರ, ಇದೆಲ್ಲವೂ ಕೂಡ ನಮ್ ಬೆಂಗಳೂರು ಕುರುಬರಿಗೆ ಯಾವ ಗೊತ್ತಿಲ್ರಿ. ಈ ಮೈಸೂರು ಕುರುಬರು, ಬೆಂಗಳೂರು ಕುರುಬರು ಈ ಹೈದರಾಬಾದ್ Karnatakad kurubaruginta ಒಂದ್ 50 ವರ್ಷ ಮುಂದ್ಕೊಟ್ಟೋಗ್ಬಿಟ್ಟಿದ್ದಾರೆ. ಅವ್ರ ಮಕ್ಕಳೆಲ್ಲ ಜನ್ಸಿ ಕಲ್ಚರ್ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. They don't know Amogi Siddha, they don't know Beerappa, they don't know Mailarlingeshwara ಪರಂಪರೆ. ಅವ್ರಿಗೆ ರೇವಣ ಸಿದ್ದನ ಪರಂಪರೆ, ಸತ್ಯ ಹೇಳ್ತೀನಿ, ರೇವಣ ಸಿದ್ದನ ಪರಂಪರೆ ಅಂತ ಒಂದು ಪರಂಪರೆ ಇದೆ ಅಂತ ನನಗೆ ಅರ್ಥ ಆಗಿದ್ದೆ. ನಾನ್ ಮೊದಲು ಈಶ್ವರಾನಂದಪುರಿ ಸ್ವಾಮೀಜಿಯವ್ರ ಮಾತು ಕೇಳಿದಾಗ ಅಮೋಗಿ ಸಿದ್ದನ ಪರಂಪರೆ, ರೇವಣ ಸಿದ್ಧ ಪರಂಪರೆ, ಬಿಳಿ ಸಿದ್ಧ, ಕರಿ ಸಿದ್ಧ, ಎಷ್ಟು ಸಿದ್ಧ ಪರಂಪರೆಗಳು ನಮ್ಮೊಳಗಡೆ ಇದ್ದಾವೆ. ಈ ಸಿದ್ಧ ಪರಂಪರೆಯ ಮೂಲ ವಾರಸುದಾರರು ಎಲ್ಲೆಲ್ಲಿ ಇವತ್ತು ಸಿದ್ಧ ಅನ್ನೋ ಹೆಸರಿದೆ, ಆ ಸಿದ್ಧ ಪರಂಪರೆಯ ಮೂಲ ವಾರಸುದಾರರು ಹಾಲು ಮತಸ್ಥರು ಅನ್ನೋದನ್ನ ಈ ಸಮಾಜಕ್ಕೆ ಅಧ್ಯಯನದ ಮೂಲಕ ಸ್ವಾಮೀಜಿಯವರು ಇಂಥ ವೇದಿಕೆಗಳಲ್ಲಿ ತಿಳಿಸಿದ್ದಾರೆ. ಅದು ನಮ್ಮ ಮುಂದಿನ ಜನಾಂಗಕ್ಕೆ, ನಮ್ಮ ಮುಂದಿನ ಯುವ ಪೀಳಿಗೆಗೆ ತಲುಪಬೇಕಾದ್ರೆ ಪುಸ್ತಕಗಳನ್ನ ಇವತ್ತು ಅನೇಕ ಪುಸ್ತಕಗಳನ್ನು ಸ್ವಾಮೀಜಿಯವರು ಬಿಡುಗಡೆ ಮಾಡಿಸಿದ್ರು. ಪುಸ್ತಕ ಓದೋರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಪುಸ್ತಕ ಎಲ್ಲಾರು ಪುಸ್ತಕ ಓದೋದು ಬಿಟ್ಟ ಮೇಲೆ ನಾವು ಪುಸ್ತಕಗಳನ್ನು ಈಗ ದಾಖಲೆ ಮಾಡಕ್ ಶುರು ಮಾಡಿದ್ದೀವಿ. ಆದ್ರೂ it will remain as a historical document. ಆದ್ರೆ ಮುಂದಿನ ಸಮುದಾಯಕ್ಕೆ ಆಡಿಯೋ ವಿಜುವಲ್ಗಳು ಈಗಿನೂ ಸದ್ಯ ಯೂಟ್ಯೂಬ್ ಅಲ್ಲಿ ಇದ್ದಾರೆ, ಅದನ್ನು ಬಿಟ್ಟು ಇನ್ಸ್ಟಾಗ್ರಾಮ್ಗೆ ಹೋಗ್ತಾ ಇದ್ದಾರೆ. ಜನಕ್ಕೆ ತಾಳ್ಮೆ ಇಲ್ಲ, ಎಲ್ಲ ಅರ್ಧ ನಿಮಿಷದಲ್ಲಿ ಗೊತ್ತಾಗ್ಬೇಕು, ಒಂದ್ ನಿಮಿಷ ಯಾವನೂ ವಿಡಿಯೋ ನೋಡಲ್ಲ.
ಈಗಲೇ ಇಷ್ಟು ವರ್ಷ ಸ್ವಾಮೀಜಿಯವರು ದಾಖಲೆ ಮಾಡಿರೋದು, ಮಾತಾಡ್ಸಿರೋದು, ಇಲ್ಲಿ ನಡೆದಿರುವಂತ ಕುರಿ ಕಾಳಗದಿಂದ ಹಿಡಿದು, ಗೊರವೆಯನ್ನ ಕುಣಿತದಿಂದ ಹಿಡಿದು, ಡೊಳ್ಳು ಮತದ ಹಾಡುಗಳಿಂದ ಹಿಡಿದು, ರಟ್ಟ ಮತಶಾಸ್ತ್ರದ ಪಾರಾಯಣದಿಂದ ಹಿಡಿದು, ಈ ಸಂಸ್ಕೃತಿಯ ಇತಿಹಾಸವನ್ನ ಇಳೆ ಇಳೆಯಾಗಿ ಒಬ್ಬ ನನಗೆ ಚೆನ್ನಾಗಿ ನೆನಪಿದೆ, ಯಾರೋ ಒಬ್ಬ ಸುಡುಗಾಡ್ ಸಿಕ್ಕಂತ ಕರ್ಕೊಂಡು ಬಂದು ಸುಡುಗಾಡ್ ಸಿದ್ರು ಕೂಡ ನಮ್ಮ ಹಾಲು ಮತಸ್ಥರ ಹಣ್ತಮ್ಮಂದ್ರು. ಸ್ವಾಮೀಜಿಯವರು ಯಾವಾಗಲೂ ಹೇಳೋರು, ಕುರುಬರು ಒಂದು ಜಾತಿ ಸೂಚಕ ಪದ ಆದ್ರೆ ಹಾಲುಮತ ಒಂದು ಧರ್ಮ ಸೂಚಕ ಪದ. ಪಶುಪಾಲನೆಯಲ್ಲಿ ಬದುಕಿದಂತ ಎಲ್ಲ ಸಮುದಾಯಗಳು ಕೂಡ ಹಾಲುಮತ ಧರ್ಮಕ್ಕೆ ಸೇರಿದವರು. ನಾವೆಲ್ಲ ಹಾಲು ಮತಸ್ಥರು, ಒಬ್ಬ ತಾಯಿಯ ಮಕ್ಕಳು, ಅದರೊಳಗಡೆ ಕುರುಬರು ಕೂಡ ಒಂದು ಮುಖ್ಯಧಾರೆ. ಈ ಅರಿವನ್ನ ಇಟ್ಕೊಂಡು ಸ್ವಾಮೀಜಿಯವರು ಅನೇಕ ವಿಚಾರಗಳನ್ನ ಅವತ್ತಿನಿಂದ ಬಿತ್ತಿದ್ದಾರೆ. ಹೀಗಾಗಿ ನಾನಿನ್ನು ಮಾತನಾಡೋದಿಲ್ಲ. ಪೂಜ್ಯ ಸ್ವಾಮೀಜಿಯವರು, ಕೋಡಿ ಮಠದ ಪೂಜ್ಯ ಸ್ವಾಮೀಜಿಯವರ ಮಾತನ್ನು ನಾವು ಕೇಳಬೇಕಾಗಿದೆ. ನಾವು ನಿಮ್ಮ ಬಗ್ಗೆ ಬಹಳ ಕಥೆಗಳನ್ನು ಕೇಳಿದ್ವಿ ಸ್ವಾಮೀಜಿ. ಅನೇಕ ಸಭೆಗಳಲ್ಲಿ ತಮ್ಮ ಮಾತುಗಳನ್ನು ಕೂಡ ನಾನ್ ಕೇಳಿದ್ದೀನಿ. ನಿಮ್ ಬಗ್ಗೆ ಬಹಳ ಕಥೆಗಳನ್ನು ಕೇಳಿದ್ದೀವಿ. ಇಂದಿರಾ ಗಾಂಧಿಯವರು ತಮ್ಮ ಹತ್ರ ಅಂದ್ರೆ ಅವರ ಭವಿಷ್ಯವನ್ನು ತಾವು ಹೇಳಿದ್ರಿ ಅನ್ನುವಂತ ಹಸ್ತದ ಕಥೆಗಳನ್ನು ಕೂಡ ಸಮಾಜ ಕೇಳಿದೆ. ಸೊ ತೀರಾ ಇತ್ತೀಚೆಗೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋದ್ರವರೆಗೂ ತಾವು ನಮಗೆ ಸಮುದಾಯ ಅಂದ್ರೆ ಇಡೀ ರಾಜ್ಯಕ್ಕೆ ತಾವು ಅನೇಕ ವಿಚಾರಗಳನ್ನು ಹೇಳಿದ್ರಿ. ನನಗೆ ಜ್ಯೋತಿಷ್ಯ, ಭವಿಷ್ಯ, ಪಂಚಾಂಗ ಹೌದಾ? ನನಗೆ ಎಸ್ ಜಿ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಚಿಹ್ನೆ ಹಿಂದೆ ಕೂಡ ಸ್ವಾಮೀಜಿಯವರ ಚಿಂತನೆಗಳಿದಾವೆ ಅಂತ ಹೇಳಿ. ನನಗೆ ಗೊತ್ತಿಲ್ಲ. ಹೀಗೆ ಸ್ವಾಮೀಜಿಯವರದ್ದು ಬಹಳ ದೊಡ್ಡ ಕಥೆ ಇದೆ, ಅಂದ್ರೆ ಬಹಳ ದೊಡ್ಡ ಪರಂಪರೆ ಇದೆ. ಹೀಗಾಗಿ ಸ್ವಾಮೀಜಿಯವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡುವವರಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಮತ್ತೊಮ್ಮೆ ಇದೇ ಮಾತು ಹೇಳ್ತಾ ಇದ್ದೀನಿ, ಹೆಚ್ಚು ಸಂಘಟಿತರಾಗಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಅವರ ಆರೋಗ್ಯದ ಬಹಳ ಕಠಿಣ ಸಂದರ್ಭದಲ್ಲಿ ಕೂಡ halumata sanskriti ಉತ್ಸವವನ್ನ ನಿಲ್ಲಕ್ ಬಿಡ್ಲಿಲ್ಲ. ಈಶ್ವರಾನಂದಪುರಿ ಸ್ವಾಮೀಜಿಯವರು ಗೊತ್ತಿದೆ, ಇದೇ ವೇದಿಕೆ ಮೇಲೆ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಆರೋಗ್ಯ ತುಂಬಾ ಹದಗೆಟ್ಟಿದ್ದ ಸಂದರ್ಭದಲ್ಲಿ ಅವರು halumata sanskriti ಉತ್ಸವ ಮಾಡಬೇಕಾದ್ರೆ ಈಶ್ವರಾನಂದಪುರಿ ಸ್ವಾಮೀಜಿಯವರು ಸಿದ್ದರಾಮಾನಂದಪುರಿ ಸ್ವಾಮಿಗಳ ಆರೋಗ್ಯವನ್ನು ಕಂಡು ಕಣ್ಣೀರ್ ಹಾಕಿದ್ರು, ವೇದಿಕೆ ಮೇಲೆ ಹತ್ಬಿಟ್ರು ಈಶ್ವರಾನಂದಪುರಿ ಸ್ವಾಮೀಜಿಯವರು. ಆ ದಿನದಿಂದ ಇವತ್ತು ಇಡೀ ಸಮುದಾಯದ ಆಶೀರ್ವಾದ, ನಿಮ್ ಪ್ರೀತಿ, ಸ್ವಾಮೀಜಿಯವರು ಇವತ್ತು ತುಂಬಾ ಸುಧಾರಣೆ ಆಗಿದ್ದಾರೆ, ಬಹಳ ಚೆನ್ನಾಗಿ ಗೆಲುವಿನಿಂದ ಓಡಾಡ್ತಾ ಇದ್ದಾರೆ. ಅವರು 100 ವರ್ಷ ನಮ್ಮ ನಡುವೆ ಬಾಳ್ಲಿ ಸ್ವಾಮೀಜಿಯವರು. ಅವರು 100 ವರ್ಷ ಬದುಕಿದ್ರೆ ಈ ಸಮಾಜದ ಇತಿಹಾಸ 100 ವರ್ಷ ದಾಖಲಾಗುತ್ತೆ. ಇದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು ಅಂತ ಹೇಳಿ ನಿಮ್ ಸಹಕಾರ ಈ ಮಠಕ್ಕೆ ಜಾಸ್ತಿ ಬೇಕು. ಸ್ವಾಮೀಜಿಯವರು ನಮ್ಮ ಹತ್ರ ಯಾವತ್ತೂ 1 ರೂಪಾಯಿ ಹಣ ಕೇಳಲಿಲ್ಲ, ಕಾಸು ಕೇಳಲಿಲ್ಲ. ಸ್ವಾಮೀಜಿ ಕೇಳ್ತಿರೋದು ಇಷ್ಟೇ, ನೀವು ಸಂಘಟಿತರಾಗಿ ಶಿಕ್ಷಿತರಾಗಿ ನಮ್ಮ ಪರಂಪರೆಯನ್ನು ಉಳಿಸಿ ಜೊತೆಗೂಡಿ ವರ್ಷಕ್ಕೆ 3 ದಿವಸ ನಾವೆಲ್ಲರೂ ಇಲ್ಲಿ ಸೇರ್ಕೊಳ್ಳೋಣ, ರಾಜ್ಯದ ಮೂಲೆ ಮೂಲೆಗಳಿಂದ ಬನ್ನಿ ಅಂತ ಕರೀತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ ಈ ಸಂಸ್ಕೃತಿ ಉತ್ಸವ, ಹಾಲುಮತ ಸಂಸ್ಕೃತಿ ಉತ್ಸವ ರಾಜ್ಯದ ಇತಿಹಾಸದ ಪುಟಗಳಲ್ಲಿ, ಚರಿತ್ರೆಯಲ್ಲಿ ದಾಖಲಾಗೋ ತರ ನೀವು ಮಾಡಿ. ಇಷ್ಟೇ ನಾನು ಸ್ವಾಮೀಜಿಯವರ ಪರವಾಗಿ ನಾನು ಮಾಡ್ಕೊಳ್ಳೋ ವಿನಂತಿ ಅಂತ ಹೇಳ್ತಾ ನನ್ನ ಮಾತುಗಳಲ್ಲಿ ಮುಗಿಸ್ತೀನಿ. ಜೈ Bireshwar, ಜೈ Mailarling, ಜೈ ಅಮೋಘ ಸಿದ್ದೇಶ್ವರ, ಜೈ ಸಿದ್ದರಾಮಾನಂದಪುರಿ ಸ್ವಾಮೀಜಿ, ಜೈ ಕನಕದಾಸ್, ಜೈ ಈಶ್ವರಾನಂದಪುರಿ ಸ್ವಾಮೀಜಿ, ಜೈ ಕೋಡಿಮಠ ಸ್ವಾಮೀಜಿ. ನಮಸ್ಕಾರ, ನಮಸ್ಕಾರ.